ಜುಲೈ 9ನೇ ತಾರೀಕು ನಾಳೆ ನಮ್ಮ ನೆಚ್ಚಿನ ಶಾಸಕರಾದ ಶ್ರೀಮಾನ್ ಎ.ಎಸ್. ಪೊನ್ನಣ್ಣನವರಿಗೆ 50ರ ಸಂಭ್ರಮ. ಮಾನ್ಯರೇ, ವಿರಾಜಪೇಟೆ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾನ್ಯ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಆದ ಜನಮೆಚ್ಚಿದ ಜನನಾಯಕ, ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಮಾನ್ ಎ.ಎಸ್. ಪೊನ್ನಣ್ಣನವರಿಗೆ ಜುಲೈ 9ನೇ ತಾರೀಕು ನಾಳೆ ದಿನ 50ನೇ ಹುಟ್ಟುಹಬ್ಬ. ಈ ಸುದಿನವನ್ನು ನಾಳೆ ಕೊಡಗಿನ ವಿವಿಧೆಡೆ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಮತ್ತು ಹಿತೈಷಿಗಳು ಅತ್ಯಂತ ಅರ್ಥಪೂರ್ಣವಾಗಿ ಆಚರಿಸುತ್ತಿದ್ದು, ವಿರಾಜಪೇಟೆಯ ಟೀಮ್ ASP ತಂಡದವರ ನೇತೃತ್ವದಲ್ಲಿ ಮೈಸೂರಿನ ಆಯುಷ್ಮಾನ್ ಹೆಲ್ತ್ ಕೇರ್ ಮತ್ತು ವಿವಿಧ ವೈದ್ಯಕೀಯ ಸಂಸ್ಥೆಗಳ ಸಹಯೋಗದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಲಾಗಿದೆ. ನಾಳೆ ಜುಲೈ 9ನೇ ತಾರೀಕು ಮಂಗಳವಾರ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ಬಿಟ್ಟಂಗಾಲದ ಕೂರ್ಗ್ ಎಥ್ನಿಕ್ ಹಾಲ್ನಲ್ಲಿ ನಡೆಯಲಿರುವ ಶಿಬಿರದಲ್ಲಿ ಮಧುಮೇಹ, ಬಿಪಿ, ಮೂಳೆ ಮತ್ತು ಕೀಲು, ಹೃದಯ, ಕಣ್ಣು ಮತ್ತು ಕ್ಯಾನ್ಸರ್ ತಪಾಸಣೆ ನಡೆಸಲಾಗುವುದು ಮತ್ತು ಇಸಿಜಿ, ಎಕೋ ಹಾಗೂ ರಕ್ತ ಪರೀಕ್ಷೆಗಳನ್ನು ಉಚಿತವಾಗಿ ನಡೆಸಲಾಗುವುದು. ಹಿರಿಯ ನಾಗರಿಕರಿಗೆ ಸಮಗ್ರ ಆರೋಗ್ಯ ಸಮಾಲೋಚನೆ, ಹೀಗೆ ಮೈಸೂರಿನ ಪ್ರಖ್ಯಾತ ಆಸ್ಪತ್ರೆಗಳ ತಜ್ಞ ವೈದ್ಯರುಗಳು ಉಚಿತ ಆರೋಗ್ಯ ತಪಾಸಣೆ ನಡೆಸಲಿದ್ದಾರೆ. ಆದುದರಿಂದ ಈ ನಾಡಿನ ಸಾರ್ವಜನಿಕ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಬಿಟ್ಟಂಗಾಲ ಕೂರ್ಗ್ ಎಥ್ನಿಕ್ ಹಾಲ್ನಲ್ಲಿ ನಾಳೆ ಬೆಳಿಗ್ಗೆ 10 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆಯವರೆಗೆ ನಡೆಯಲಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಭಾಗವಹಿಸಿ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ಈ ಮೂಲಕ ಸವಿನಯ ವಿನಂತಿ. ಟೀಮ್ ASP ತಂಡದ ನೇತೃತ್ವದಲ್ಲಿ ಮೈಸೂರಿನ ಆಯುಷ್ಮಾನ್ ಹೆಲ್ತ್ ಕೇರ್ ಸಂಸ್ಥೆಯ ಸಹಯೋಗದಲ್ಲಿ ನಡೆಯಲಿರುವ ಉಚಿತ ಆರೋಗ್ಯ ತಪಾಸಣಾ ಶಿಬಿರಕ್ಕೆ ಸರ್ವರಿಗೂ ಆದರದ ಸುಸ್ವಾಗತ. ಇದು ಟೀಮ್ ASP ತಂಡದ ಆತ್ಮೀಯ ಕರೆ.